ಎಲ್ಲ ರೈತ ಬಾಂಧವ್ರಿ, ನಾವು ಸಚಿನ್ ಮಾಡೋ ನಮಸ್ಕಾರ. ನನ್ನ ಹೆಸರು ಸಚಿನ್ ಅಂತ ಹೇಳ್ರಿ. ನಾವು ಶಿವಾಜಿ ನರ್ಸರಿ ಅಂದ್ರೆ ಮಾತಾಡೋದ್ರಿ. ನಮ್ಮ ಶಿವಾಜಿ ನರ್ಸರಿ ಇರೋದ್ರು ಘಟಪ್ರಭಾ ಗೋಕಾಕ್ ಮೇನ್ ರೋಡ್ ಸಿಂಧಿಕುರ್ಬರ್ ಕ್ರಾಸ್ ಅಲ್ಲಿ ಇರೋದ್ರಿ. ನಾವು ಈಗಾಗಲೇ ಆಲ್ಡೋರ್ ಕಂಪ್ನಿ ವೆರೈಟಿ ಅಂತೂ ಭಾಳ ಮಾಡ್ಕೋತ ಬಂದಿದ್ದೇವೆ ರೀ. ಈಗಾಗಲೇ ನಾವು ಆಲ್ಡೋರ್ ಕಂಪ್ನಿ ಯಾವ ವೆರೈಟಿ ಮಾಡಿದಂದ್ರೆ ವಾಟರ್ ಮೆಲನ್ ವಿರಾಟ್, ಆಮೇಲೆ ವಿಜಯ್ ಮಾಡ್ಕೊಂಡ್ ಬಂದ್ರಿ. ಆಮೇಲೆ ಮಾರಿಗೋಲ್ಡ್ ಒಳಗೆ ಡ್ರೀಮ್ ಎಲ್ಲೋ ರೀ, ಯಶ್ ಆರೆಂಜ್ ರೀ, ಆಮೇಲೆ ಸುಪ್ ಪ್ರೈಮ್ ಆರೆಂಜ್ ರೀ, ಆಮೇಲೆ ಕ್ರಾಂತಿ ಎಲ್ಲನೂ ಮಾಡಿದ್ವಿ ರೀ, ಶ್ರಾವಣಿ ಎಲ್ಲನೂ ಮಾಡಿದ್ವಿ ಈಗಾಗಲೇ ರೀ. ಆಮೇಲೆ ಎಲ್ಲ ವೆರೈಟಿ ಅಂತೂ ಚಲೋನ ಅದಾವ್ರಿ. ಯಾವ ಹಂಗೇನು ಸಾಧ ಅಂತ ಇಲ್ರಿ. ಎಲ್ಲ ರೈತರು ಕೇಳ್ಕೊತ ಬರ್ತಾರೆ. ಎನ್ಕ್ವೈರಿ ಅಂತ ರೈತರು ಅಂತ ಚಲೋ ಅದಾರ ನಮ್ಗೆ ರೀ. ಆಮೇಲೆ ಟೊಮೆಟೊ ಒಳಗೆ ಮಾಡಿದ್ರೆ ಅವ್ರದ್ದು ಗುರು ಟೊಮೆಟೊನು ಮಾಡಿದ್ವಿ ರೀ. ಆಮೇಲೆ ಚಿಲ್ಲಿ ಒಳಗೆ ಬ್ಲ್ಯಾಕ್ ನೈಂಟಿ ನೈನ್ ಚಿಲ್ಲಿನೂ ಮಾಡಿದ್ವಿ ರೀ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ವೆರೈಟಿನಂತೂ ಚಲೋ ಅದಾವ್ರಿ. ರೈತರಂದ್ರೆ ವಾಪಸ್ ಎನ್ಕ್ವೈರಿನೂ ಚಲೋ ಐತ್ರಿ. ಆಮೇಲೆ ರೈತರು ಎಲ್ಲಾರು ಬೆಳಿಬೋದು ರೀ. ಎಲ್ಲ ಬೆಳೆಯುವಂಥ ವೆರೈಟಿನೂ ಅದಾವ್ರಿ. ಆಮೇಲೆ ಮಾರಿಗೋಲ್ಡ್ ಟ್ರಾನ್ಸ್ಪೋರ್ಟ್ಗಾಗಲಿ, ಆಮೇಲೆ ಹೂ ಗಟ್ಟಿನೂ ಬರ್ತಾವ್ರಿ, ಟ್ರಾನ್ಸ್ಪೋರ್ಟ್ಗೂ ನಡೀತೈತ್ರಿ. ಎಲ್ಲ ಮಾರ್ಕೆಟ್ಗೂ ನಡೆಯುವಂಥ ವೆರೈಟಿನೂ ಅದಾವ್ರಿ. ಮತ್ತೆ ಇಲ್ಲಿ ನಮ್ಮ ಸುತ್ತಮುತ್ತಿನ ಭಾಗದ ರೈತರೆಲ್ಲ ಬೆಳಗಾವಿ ಮತ್ತು ಬಾಂಬೆ ಕಳಿಸ್ತಾರ್ರಿ. ಅಲ್ಲಿ ಮಾರ್ಕೆಟಿಂಗು ಚಲೋ ಐತ್ರಿ. ಮಾರ್ಕೆಟಿಂಗು ಮಾಡ್ಬೋದು. ನಮ್ಮ ರೈತರೆಲ್ಲ ಕೇಳ್ಕೊತ ಬಂದದಾರ ಈಗಾಗಲೇ ರೀ. ಆಮೇಲೆ ನಿಮ್ಗೆ ಬೇರೆ ಸಸಿ ಯಾವ ಬೇಕಾದ್ರೂ ನಮ್ಮಲ್ಲಿ ಎಲ್ಲ ಕಂಪ್ನಿ ವೆರೈಟಿ ಸಸಿ ಸಿಗ್ತಾವ್ರಿ. ಆದ್ರೆ ಮೇನ್ ಆಗಿ ಹೆಚ್ಚು ನಾವು ಫೋಕಸ್ ಮಾಡೋದು ಆರ್ಡರ್ ಕಂಪ್ನಿ ಮಾಡ್ತೀವಿ ರೀ. ಯಾವಾಗ ಬೇಕಾದಾಗ ಸಿಗ್ಬೋದು ರೀ. ನಮ್ಮ ನರ್ಸರಿ ಇರೋದ್ರ ಗೋಕಾಕ್ ಘಟಪ್ರಭಾ ಮೇನ್ ರೋಡ್ ಅರ್ಮಾಯಿ ಮಠದಂತ್ರ ಇರೋದ್ರಿ. ಯಾವಾಗ ಬೇಕಾದಾಗ ಕಾಂಟ್ಯಾಕ್ಟ್ ಮಾಡ್ಬೋದು ರೀ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು nine six zero six three six one six four two. ಯಾವಾಗ ಬೇಕಾದಾಗ ಫೋನ್ ಮಾಡ್ಬೋದು ರೀ. ಆರ್ಡರ್ ಕಂಪ್ನಿ ಹನ್ನೆರಡು ತಿಂಗಳು ನಮ್ಮ ತಾಕ ಸಸಿ ಸಿಕ್ಕ ಸಿಗ್ತಾವೆ.